ಎಂಡಿಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಊಟಕ್ಕೆ ಬ್ರೇಕ್ ಬಿದ್ದಿತ್ತು, ಗೊಂದಲಕ್ಕೂ ತೆರೆ ಬಿದ್ದಿತ್ತು. ಕುರ್ಚಿ ಕಾದಾಟ ಇಲ್ವೇ ಇಲ್ಲ ಅನ್ನೋ ರೀತಿಯಾಗಿ ಬೆಳಗಾವಿಗೆ ಹಾರಿದ್ದರು. ಆದ್ರೀಗ ಕುಂದಾನಗರಿಯಲ್ಲಿ ಕುರ್ಚಿ ಕಾಳಗದ ಮತ್ತೊಂದು ಅಧ್ಯಾಯ ತೆರೆದುಕೊಳ್ತಾ ಇದೆ. ಎಲ್ಲಿ ಗೊಂದಲ ಮಾಡ್ಕೊಳ್ಬಾರ್ದು ಅಂತ ನಿರ್ಧರಿಸಿದ್ದರೋ ಅದೇ ಜಾಗದಲ್ಲಿ ಕುರ್ಚಿಗಾಗಿ ಡಿನ್ನರ್ ಲಂಚ್ ಅಂದ್ರೆ ಡಿನ್ನರ್ ಮೀಟಿಂಗ್, ಲಂಚ್ ಮೀಟಿಂಗ್ ಈ ರೀತಿಯಾದಂತ ಕೆಲಸಗಳು ನಡೀತಾ ಇದೆ. ಈ ಮೂಲಕ ತಮ್ಮ ಪರ ಎಷ್ಟು ಶಾಸಕರಿದ್ದಾರೆ ಅನ್ನುವಂಥ ಸಂದೇಶವನ್ನ ರವಾನಿಸೋ ಕೆಲಸ ಎರಡೂ ಬಣದಿಂದ ನಡೀತಾ ಇದೆ. ಹೌದು, ನಿನ್ನೆ ರಾತ್ರಿ D C M D K dinner meeting ಅನ್ನ ಮಾಡಿದ್ದು ಡಿಕೆ ಬಣ ರಣ ರಣ ಅಂತಿದೆ.
ಅಧಿವೇಶನ ಮುಗಿದ ಮೇಲೆ ಡಿಕೆ ಸಿಎಂ ಆಗ್ತಾರೆ. ಇಕ್ಬಾಲ್ ಬಾಂಬ್.
DK Shivakumar ಅವರು ಅವರು ಕೂಡ ನಾನು ಸಿಎಂ ಆಕಾಂಕ್ಷಿ, ನನಗೂ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಅದಕ್ಕೆ ಹೈಕಮಾಂಡ್ ಈಗಾಗಲೇ ಸದ್ಯಕ್ಕೆ ಅಂತ ಯಾವುದು ಪರಿಸ್ಥಿತಿ ಇಲ್ಲ.
ಅಧಿವೇಶನ ಮುಗಿದ್ಮೇಲೆ ಆಗ್ತಾರೆ, ಅಧಿವೇಶನ ಆದ್ಮೇಲೆ ಆಗ್ತಾರೆ.
ಮೊನ್ನೆ ಸಿಎಂ ಡಿನ್ನರ್, ನಿನ್ನೆ ಡಿಸಿಎಂ ಡಿನ್ನರ್, ಶುರುವಾಯ್ತು ನಂಬರ್ ಗೇಮ್.
ಯಾವ ಔತಣ ಇಲ್ಲ, ಏನೂ ಇಲ್ಲ.
ನೂರಕ್ಕೂ ಹೆಚ್ಚು ಶಾಸಕರು ತಮ್ಮೊಂದಿಗಿದ್ದಾರೆಂದು ಶಾಸಕರಿಗೆ ಹೇಳಿದ್ರ ಡಿಕೆ.
ಅದನ್ನ ಹೈಕಮಾಂಡ್ನೇ ಕೇಳ್ಬೇಕು ನೀವು. ಅವ್ರ ತಲೆಯಲ್ಲಿ ಐತೆ ಯಾವಾಗ ಅಂತ ನಾನು ಕೇಳಿದ್ರೆ.
ಬೆಂಗಳೂರಲ್ಲಿ ಇಡ್ಲಿ, ನಾಟಿ ಕೋಳಿ ಸಾರು ಸವಿದು ಒಗ್ಗಟ್ಟು ಪ್ರದರ್ಶಿಸಿದ್ರು. ಅದ್ಯಾವ ಉದ್ದೇಶಕ್ಕಾಗಿ ನಮ್ಮಲ್ಲಿ ಗೊಂದಲವಿಲ್ಲ ಎಂದಿದ್ರು. ಅದೇ ಉದ್ದೇಶ ಮರೆತು ಕುರ್ಚಿಗಾಗಿ ಕದನಕ್ಕಿಳಿದಿದ್ದಾರೆ. ಬೆಳಗಾವಿ ಅಧಿವೇಶನಕ್ಕಾಗಿ ಗೊಂದಲ ಉಂಟಾಗಬಾರದೆಂದು ಸಿಎಂ ಡಿಸಿಎಂ ಒಗ್ಗಟ್ಟು ಪ್ರದರ್ಶಿಸಿದ್ರು. ಆದರೆ ಬೆಳಗಾವಿಯ ಅಧಿವೇಶನ ಆರಂಭವಾಗ್ತಿದ್ದಂತೆ ಗುಪ್ತ ಗುಪ್ತ ಸಭೆಗಳು, ಔತಣಕೂಟಗಳು, ಬ್ರೇಕ್ಫಾಸ್ಟ್, ಡಿನ್ನರ್ ಮೀಟಿಂಗ್ಗಳು ಜೋರಾಗಿಯೇ ನಡೆಯುತ್ತಿವೆ. ಎಸ್, ಮೊನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯ ಫಿರೋಜ್ ಸೇಠ್ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ನಡೆಸಿದ್ರು. ಇದರ ಬೆನ್ನಲ್ಲೇ ನಲವತ್ತು ಶಾಸಕರು, ಹದಿನೈದು ಪರಿಷತ್ ಸದಸ್ಯರ ಜೊತೆ ಡಿಸಿಎಂ ಡಿಕೆ ಬೆಳಗಾವಿಯಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿರೋ ಖಾಸಗಿ ಫಾರ್ಮ್ ಹೌಸ್ನಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಶಾಸಕರ ವಿಶ್ವಾಸ ಗಳಿಸುವ ಯತ್ನ ಮಾಡಿದ್ದಾರೆ. ಸಚಿವರಾದ ಎಂಸಿ ಸುಧಾಕರ್, ಮಂಕಾಳು ವೈದ್ಯ, ಕೆಎಚ್ ಮುನಿಯಪ್ಪ, ಶರಣ ಪ್ರಕಾಶ್ ಪಾಟೀಲ್ ಸೇರಿದಂತೆ ತಮ್ಮ ಪರ ಇರೋ ನಾಯಕರ ಮುಂದೆ ಅದೊಂದು ಭರವಸೆಯ ಮಾತನ್ನಾಡಿದ್ದಾರೆ. ಡಿನ್ನರ್ ಮೀಟಿಂಗ್ನಲ್ಲಿ ಭಾಗಿಯಾದ ಶಾಸಕರಿಗೆ ಡಿಸಿಎಂ DK Shivakumar ಭರವಸೆ ನೀಡಿದ್ದಾರಂತೆ.
ನೂರಕ್ಕೂ ಹೆಚ್ಚು ಶಾಸಕರು ತಮ್ಮೊಂದಿಗಿದ್ದಾರೆ ಅಂತ ಹೇಳಿದ್ದಾರಂತೆ. ಸಿದ್ದು ಪರ ನಿಂತಿರೋ ಸಚಿವರನ್ನ ಲಿಸ್ಟ್ ಮಾಡಿರೋ ಡಿಕೆ ನಂಬರ್ ಗೇಮ್ ಪ್ರದರ್ಶನಕ್ಕೂ ರೆಡಿ ಎಂದಿದ್ದಾರಂತೆ. ಶಾಸಕರ ಸಂಖ್ಯೆ ಮುಖ್ಯವಾದ್ರೆ ಅದಕ್ಕೂ ಸೈ ಅಂತ ಶಾಸಕರ ಮುಂದೆ ವಿಶ್ವಾಸದ ಮಾತುಗಳನ್ನಾಡಿದ್ದಾರೆ. ಡಿನ್ನರ್ ಮೀಟಿಂಗ್ನಲ್ಲಿ ಯತೀಂದ್ರ ಹೇಳಿಕೆ ಬಗ್ಗೆಯೂ ಪ್ರಸ್ತಾಪವಾಗಿದ್ದು, ಯತೀಂದ್ರಗೆ ನೋಟಿಸ್ ನೀಡುವಂತೆ ನಾಯಕರು ತೀವ್ರ ಒತ್ತಡ ಹಾಕಿದ್ದಾರೆ. ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀನಿ ಕಾಯ್ರಿ ಅಂತ ಡಿಕೆಶಿ ಹೇಳಿದ್ದಾರೆ ಎನ್ನಲಾಗಿದೆ. ಇದೇ ವೇಳೆ ಕೆಲ ಶಾಸಕರು ಹೈಕಮಾಂಡ್ ಭೇಟಿಗೂ ಸೈ ಎಂದಿದ್ದು, ಸಿಎಂ ಸ್ಥಾನ ಕೊಡಲೇಬೇಕು ಅಂತ ಮನವಿ ಮಾಡುವುದಾಗಿ ಡಿಕೆ ಮುಂದೆ ಹೇಳಿದ್ದಾರೆ ಎನ್ನಲಾಗಿದೆ. ಅಷ್ಟಕ್ಕೂ ಡಿಕೆ ನಂಬರ್ ತೋರಿಸಲು ಸಜ್ಜು. ನೂರು ಶಾಸಕರು ತಮ್ಮೊಂದಿಗಿದ್ದಾರೆಂಬ ಭರವಸೆಯನ್ನು ಶಾಸಕರಿಗೆ ನೀಡಲು ಕಾರಣವಿದೆ. ಅದೇನಂದ್ರೆ, ಕಳೆದ ಜುಲೈ ಹತ್ತರಂದು ಮಾತನಾಡಿದ್ದ ಸಿಎಂ ಸಿದ್ದರಾಮಯ್ಯ ಒಂದಿಬ್ಬರು ಶಾಸಕರು ಡಿಕೆ ಸಿಎಂ ಆಗ್ಬೇಕು ಅಂತಿದ್ದಾರೆ ಅನ್ನೋ ಮೂಲಕ ಪರೋಕ್ಷವಾಗಿ ಡಿಕೆಗೆ ಶಾಸಕರ ಬೆಂಬಲವಿಲ್ಲ ಎಂದಿದ್ರು. ಹೀಗಾಗಿ ನಿನ್ನೆ ಡಿನ್ನರ್ ಸಭೆಯಲ್ಲಿ ಡಿಕೆ ತಮಗಿರೋ ಬೆಂಬಲದ ಬಗ್ಗೆ ಸಂದೇಶ ರವಾನಿಸಿದ್ದಾರೆ ಎನ್ನಲಾಗಿದೆ. ಹೀಗಾಗಿಯೇ ನಿನ್ನೆ ಡಿನ್ನರ್ ಸಭೆ ಬಳಿಕ ಫುಲ್ ಆಕ್ಟಿವ್ ಆಗಿರೋ ಶಾಸಕ ಇಕ್ಬಾಲ್ ಹುಸೇನ್ ನಂಬರ್ ಮುಖ್ಯ ಅಲ್ಲ, ಹೈಕಮಾಂಡ್ ನಿರ್ದೇಶನ ಮುಖ್ಯ ಅಂದಿದ್ದಾರೆ.
ಈಗ ಕೇಳಪ್ಪ, ಇಲ್ಲಿ one or two M L S, one or two M L S, one or two M L S ಅವ್ರು ಮುಂದುವರಿ, ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವ್ರ ಅಭಿಮಾನಿಗಳು.
ಡಿ ಕೆ ಶಿವಕುಮಾರ್ ಬೆಂಬಲಿಸುವಂತ ಶಾಸಕರೇ ಈಗ
ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಇದರಲ್ಲಿ ವರಿಷ್ಠರ ಮೇಲೆ ಯಾರೂ ಇಲ್ಲ. ವರಿಷ್ಠರು ಒಂದು ಅಂತಿಮವಾದಂಥ ತೀರ್ಮಾನ, ಇಲ್ಲಿ ನಂಬರ್ಸ್ ಅಲ್ಲ, ಒಂದು ತೀರ್ಮಾನ, ಒಂದು ಬದ್ಧತೆಗೆ ನಾವೆಲ್ಲರೂ ಕೂಡ ಇರಬೇಕಾಗ್ತದೆ.
ಡಿನ್ನರ್ ಮೀಟಿಂಗ್ ಬಳಿಕ ಡಿಕೆ ಬಣ ಫುಲ್ ಆಕ್ಟಿವ್. ಡಿನ್ನರ್ ಮೀಟಿಂಗ್ ಬಳಿಕ ಡಿಕೆ ಬಣ ಫುಲ್ ಆಕ್ಟಿವ್ ಆಗಿದೆ. ಡಿಕೆ ಪರ ಬ್ಯಾಟ್ ಬೀಸಿದ್ದು ಡಿಕೆ ಸಿಎಂ ಆಗ್ತಾರೆ ಅಂತ ಕಡ್ಡಿ ಮುರಿದಂತೆ ಹೇಳ್ತಿದ್ದಾರೆ.
ನಾನು ಶುಭ ಸುದ್ದಿ ನಾನೇ ಕೊಡ್ತಾ ಇದ್ದೀನಲ್ಲ, ಹೇಳ್ತಾ ಇದ್ದೀನಲ್ಲ. ಯಾವಾಗ ದೇವರ ಎಷ್ಟು ಸಲ ಹೇಳಿ ನಾನು? ಅಧಿವೇಶನ ಆಗ್ತಾರೆ, ಅಧಿವೇಶನ ಆದ್ಮೇಲೆ ಆಗ್ತಾರೆ, ಏನ್ ತಪ್ಪೇನಿದೆ? ನಾನು ಹೇಳ್ತಾ ಇದ್ದೀನಿ, ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಇದೆ, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಈ
DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು, ಅವ್ರ ಶ್ರಮಕ್ಕೆ ಅದು ಆಗಬೇಕು. ಎನಿ ಟೈಮ್ ಆಗ್ಬೋದು, ಎನಿ ಟೈಮ್ ಅದು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಒಂದ್ಸರಿ ಏನ್ ಮಾತಾಡಿದ್ರೆ ಅದಕ್ಕೆ ಸ್ಟಿಕ್ಕನೇ, ಅದ್ರಾಗ ಎರಡನೇ ಮಾತಿಲ್ಲ. ಆದ್ರೆ ಜನವರಿ ಮಾತಾಡ್ತೀನಿ ಆ ವಿಷಯನ.
ಜನವರಿಗೆ ಏನಾದ್ರೂ ಇದೆಯಾ ಶುಭ ಸುದ್ದಿ ಇದೆಯಾ? ಶುಭ ಗಳಿಗೆ ಬರುತ್ತಾ ಜನವರಿಗೆ?
ಜನವರಿ ಬಂತಲ್ಲ, ಜನವರಿ ಮಾತಾಡೋಣ. ಇನ್ನೇನು ಹದಿನೈದು ದಿನ ಮುಗೀತು, ಮಾತಾಡೋಣ.
ಅದು ಹೈಕಮಾಂಡ್ ಅಲ್ಲೇ ಐತೆ ರೀ, ನಾವು ನೀವು ಹೇಳೋದಲ್ಲ, ಹೈಕಮಾಂಡ್ ತಲೆಯಲ್ಲೇ ಐತೆ. ಅದನ್ನ ಹೈಕಮಾಂಡ್ನೇ ಕೇಳ್ಬೇಕು ನೀವು. ಅವ್ರ ತಲೆಯಲ್ಲಿ ಐತೆ ಯಾವಾಗ ಅಂತ ನಾನು ಕೇಳಿದ್ರೆ ಅದು ಹೈಕಮಾಂಡ್ ಮಾಡ್ತಾರೆ. ಹೈಕಮಾಂಡ್ ತಲೆಯಲ್ಲಿ ಐತೆ ಅದು.
ಅದೆಲ್ಲ ಹೈಕಮಾಂಡ್ ತೀರ್ಮಾನ.
ಕಾಂಗ್ರೆಸ್ ಮನೆಯ ಈ ಡಿನ್ನರ್ ಪಾಲಿಟಿಕ್ಸ್ಗೆ ಬಿಜೆಪಿ ವ್ಯಂಗ್ಯವಾಡಿದೆ. ಇದೊಂದು ಶಕ್ತಿ ಪ್ರದರ್ಶನ ಅಂತ ಕುಟುಕಿದ್ದಾರೆ.
ಎಮ್ ಎಲ್ ಎಗಳು, ಕಾಂಗ್ರೆಸ್ ಎಮ್ ಎಲ್ ಎಗಳು ಒಡಕು ಮಾತುಗಳನ್ನು ಆಡ್ತಾ ಇರೋದು, ದಿನನಿತ್ಯ ಡಿನ್ನರ್ ಪಾಲಿಟಿಕ್ಸ್ ಮಾಡ್ತಾ ಇರೋದು, ಇವೆಲ್ಲ ನೋಡ್ತಾ ಇದ್ರೆ ಅಗ್ರಿಮೆಂಟ್ ಆಗಿರೋದು ನಿಜ. ಆದರೆ ನಾ ಕೊಡೆ ಬಿಡೆ ಈ ಪರಿಸ್ಥಿತಿ ಕಾಂಗ್ರೆಸ್ ಇದೆ.
ಮುಖ್ಯಮಂತ್ರಿ ಇವತ್ತು ಇಳಿತಾರೆ, ನಾಳೆ ಇಳಿತಾರೆ, ಇವ್ರಾಗ್ತಾರೆ, ಅವ್ರಾಗ್ತಾರೆ. Breakfast meeting, lunch meeting, dinner meeting, ರಾಜ್ಯದ ಜನ ಬೇಸತ್ತೋಗಿದ್ದಾರೆ. ಇಂಥ ಲಜ್ಜೆಗೆಟ್ಟ ವರ್ತನೆಯಿಂದನೇ ಇವತ್ತು ರೈತರು ಬೀದಿಗೆ ಬಂದಿರುವಂಥದ್ದು. ಕಬ್ಬು ಬೆಳೆಗಾರರ ಸಮಸ್ಯೆ ಇನ್ನೂ ಕೂಡ ಇತ್ಯರ್ಥ ಆಗದೇ ಇರುವಂಥದ್ದು. ನಿಮ್ಮ ಆಂತರಿಕ ಕಚ್ಚಾಟದಿಂದ ಇವತ್ತು ಆಡಳಿತ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ.
ಡಿನ್ನರ್ ಅನ್ನೋದು ಹೆಸರಿಗೆ ಮಾತ್ರ, ಇದು ಶಕ್ತಿ ಪ್ರದರ್ಶನ, ಶಕ್ತಿ ಪ್ರದರ್ಶನ, ಕೌಂಟರ್ ಶಕ್ತಿ ಪ್ರದರ್ಶನ. ಕೊನೆಗೆ ಆಚೆ ಬಂದು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತ. ಒಂದ್ಸಲ ಹೈಕಮಾಂಡ್ ಹೇಳ್ತೀನಿ ಕೇಳ್ತೀವಿ ಅಂದಮೇಲೆ ಇವೆಲ್ಲ ಅಗತ್ಯ ಇರಲಿಲ್ಲ.
ಆದರೆ ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಡಿಸಿಎಂ DK Shivakumar, ಯಾವ ಔತಣಕೂಟವೂ ಇಲ್ಲ, ನಮ್ಮಲ್ಲಿ ಗುಂಪು ಇಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ ಎಂದಿದ್ದಾರೆ.
ಯಾವ ಔತಣಕೂಟನೂ ಇಲ್ಲ. ಅದು ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರವರು ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ, ಕಾಂಗ್ರೆಸ್ ಪಾರ್ಟಿ ಫ್ಯಾಮಿಲಿ. ಹದಿನೈದು ವರ್ಷದಿಂದ ಕೇಳ್ತಾ ಇದ್ರು, ಒಂದು ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ ಅಂತ. ಒಂದಷ್ಟು ಜನ ಎಲ್ಲ ಹೋಗಿದ್ದು ಅಷ್ಟೇ, ಯಾವ ಔತಣ ಇಲ್ಲ, ಏನೂ ಇಲ್ಲ.
ನನ್ನ ಸಂಖ್ಯೆ ಎಷ್ಟು, ನಿನ್ನ ಸಂಖ್ಯೆ ಎಷ್ಟು ಅಂತ ತೋರಿಸುವ ಕಾಲ ಸನ್ನಿಹಿತವಾದಂತಿದೆ. ಊಟ ವಿಶ್ವಾಸದ ಪ್ರತೀಕವಾದರೆ ಔತಣಕೂಟ ಅನ್ನೋದು ಬೆಂಬಲದ ಪ್ರತೀಕ. ಈ ಡಿನ್ನರ್ ಸಭೆಯ ಮೂಲಕ ತಮ್ಮ ಪರ ಎಷ್ಟು ಶಾಸಕರ ಬೆಂಬಲ ಇದೆ ಎಂಬ ಸಂದೇಶವನ್ನ ಇಬ್ಬರು ನಾಯಕರು ರವಾನಿಸಿದಂತಿದೆ. ಪಟ್ಟದಾಟದ ತಕ್ಕಡಿ ಆಟ ಜೋರಾಗಿದ್ದು ಯಾರ್ಯಾರು ಯಾರ ಕಡೆ ವಾಲ್ತಾರೆ, ಹೈಕಮಾಂಡ್ ನಿರ್ಧಾರವೇನು ಅನ್ನೋದು ಕುತೂಹಲ ಮೂಡಿಸಿದೆ. ಪ್ರಸನ್ನ ಜೊತೆ ಪ್ರಮೋದ್, ಟಿವಿ ನೈನ್, ಬೆಳಗಾವಿ.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.